ಅಂಥ ಟೈಮಲ್ಲೂ ಓವರ್ ಯಾಕೆಂದರೆ ಅವ್ರಿಗೆ ಇನ್ನೂ ಶಕ್ತಿ ಜಾಸ್ತಿ.
ಚಿತ್ರದುರ್ಗ ನಗರದ ಗಲೀಜು ಸ್ವಚ್ಛಗೊಳಿಸಿದ ಪೌರಕಾರ್ಮಿಕರಿಗೆ ಸಹಾಯ ಮಾಡುವಂತೆ ಆಗ್ರಹಿಸಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳಕ್ಕೆ ಮನವಿ ಸಲ್ಲಿಸಲಾಯಿತು.
ಧನ್ಯವಾದ. ಏನಂದರೆ ಈ ಥರದ್ದು ಎಷ್ಟೊಂದು ಇಶ್ಯೂಗಳಲ್ಲಿ ಹೋರಾಟ ಮಾಡ್ತಿದ್ದೀರಾ, ನೇತೃತ್ವ ತಗೊಂತಿದ್ದೀರಾ, ನಿಮ್ಮ ಜೊತೆ ಒಂದು ತೊಡೆ ತಟ್ಟಿ ಎಲ್ಲರನ್ನೂ ಸಾಮಾಜಿಕ ವಿಚಾರಗಳ ಬಗ್ಗೆ ಆ, ಧ್ವನಿ ಎತ್ತೋದು ಕೂಡ ಹೆಮ್ಮೆ ವಿಚಾರ.
ಇನ್ನು ಕರುನಾಡ ವಿಜಯ ಸೇನೆ ಚಿತ್ರದುರ್ಗ ಜಿಲ್ಲಾ ಘಟಕದ ವತಿಯಿಂದ ಮನವಿ ಸಲ್ಲಿಸಿದ್ದು, ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ ಯಶಸ್ವಿಯಾಗಿ ನೆರವೇರಿದ್ದು, ಶೋಭಾಯಾತ್ರೆಯಲ್ಲಿ ಭಾಗವಹಿಸಿದ ಜನರು ತಿಂಡಿ ತಿನಿಸುಗಳನ್ನು ತಿಂದು ಕಸದ ರಾಶಿಯನ್ನೇ ಹರಡಿದ್ದರು ಮತ್ತು ಚಪ್ಪಲಿ ಎಲ್ಲೆಂದರಲ್ಲಿ ಹಾಕಿ ಮೂತ್ರವಿಸರ್ಜನೆ ಮಾಡಿರುವುದು ಮಾರನೇ ದಿನ ಸ್ವಚ್ಛಗೊಳಿಸುತ್ತಿರುವ ಪೌರಕಾರ್ಮಿಕರಿಗೆ ಯಾವುದೇ ಭತ್ಯೆ ಇರುವುದಿಲ್ಲ.
ಸಂಖ್ಯಾಬಲ ಕೊರತೆ ಇಲ್ಲ, ಎಲ್ಲದಕ್ಕೂ ಸಂಖ್ಯಾಬಲ ಅಲ್ಲ, ಸಂಖ್ಯಾಬಲ ಪ್ರಾರಂಭದಲ್ಲಿ ಕಡಿಮೆನೆ ಎಲ್ರಿಗೂ ಇರೋದು. ನಮ್ಮ ಕಮಿಟ್ಮೆಂಟ್ ಬರೀ ಅಂತ ಇಲ್ಲ, ಅದೊಂದು ಎಲ್ಲ ಎಷ್ಟೋ.
ಇನ್ನು ಇವರುಗಳ ಕಷ್ಟಕ್ಕೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಸ್ಪಂದಿಸಬೇಕಾಗಿ ಕರುನಾಡ ವಿಜಯ ಸೇನೆ ಮನವಿ ಮಾಡಿದೆ. ಇನ್ನು ಪ್ರತಿಯೊಬ್ಬ ಪೌರಕಾರ್ಮಿಕರಿಗೆ ಹೊರಗುತ್ತಿಗೆ ಪೌರಕಾರ್ಮಿಕರಿಗೆ ಇಪ್ಪತ್ತು ಸಾವಿರ ಹಾಗೂ ಕಾಯಂ ಪೌರಕಾರ್ಮಿಕರಿಗೆ ಹತ್ತು ಸಾವಿರ ಹಣದ ಸಹಾಯ ಮಾಡಬೇಕೆಂದು ಆಗ್ರಹಿಸಿ ಕರುನಾಡ ವಿಜಯ ಸೇನೆ ಜಿಲ್ಲಾಧ್ಯಕ್ಷ ಕೆಟಿ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಬಜರಂಗದಳದ ಅಧ್ಯಕ್ಷರಿಗೆ ಮನವಿ ಮಾಡಲಾಯಿತು.
ಇವತ್ತು ಪೊಲೀಸ್ ಇಲಾಖೆ ಏನು ಬಂದೋಬಸ್ತ್ ನೀಡಿದೆ ಅವ್ರಿಗೂ ಕೂಡ ಶುಭ ಕೋರ್ತಾ, ಮತ್ತು ಇತರ ಇಲಾಖೆಗಳು ಏನು ಬಂದೋಬಸ್ತ್ ನೀಡಿದ್ರು ಎಲ್ಲರ ಸಹಕಾರದಿಂದನೇ ಇವತ್ತು ಹಿಂದೂ ಮಹಾಗಣಪತಿ ಯಶಸ್ವಿಯಾಗಿದೆ. ಆದರೆ ಪೌರ ಕಾರ್ಮಿಕರಿಗೆ ಇವತ್ತು ಕೂಡ ಮುನ್ನೂರ ಐವತ್ತಕ್ಕೂ ಹೆಚ್ಚು ಜನ ಪೌರ ಕಾರ್ಮಿಕರಿದ್ದಾರೆ. ಅವರಿಗೆ ಸರಿಯಾದ ಸಂಬಳ ಆಗಲ್ಲ, ಅವರಿಗಿನ್ನೂ ಕಾಯಂಗೊಳಿಸಿಲ್ಲ. ನಮ್ಮ ಮನವಿ ಏನು ಅಂತಂದ್ರೆ, ಅವರು ಹಗಲು ರಾತ್ರಿ ಗಣೇಶ ಪ್ರಾರಂಭದಿಂದ ಹಿಡಿದು ಅಂತ್ಯ ಆಗೋವರೆಗೂ ಅವ್ರು ಚಿತ್ರದುರ್ಗ ಪೂರ್ತಿ ಕ್ಲೀನ್ ಮಾಡಿದ್ದಾರೆ. ಅವರಿಗೆ ಒಂದು ಗೌರವಿಸುವಂತ ಕೆಲಸ ಆಗ್ಬೇಕಾಗಿತ್ತು. ಅದನ್ನು ನೀವು ನಾಳೆ ಮಾಡಿದ್ರು ಗೌರವಿಸ್ದಂಗೆನೆ ಮಾಡ್ರಿ ಅಂತೇಳಿ ಮುಂದೆ ಹೇಳ್ತಾ, ಮತ್ತೆ ನಮ್ಮ ಮನವಿ ಏನು ಅಂತಂದ್ರೆ, ಇವಾಗ ಏನು ಎಲ್ಲರೂ ಸಾರ್ವಜನಿಕರ ಸಹಾಯದಿಂದಾನೇ ಇವತ್ತೆಲ್ಲ ಗಣೇಶ ಹಬ್ಬ ಇಷ್ಟೊಂದು ವಿಜೃಂಭಣೆಯಿಂದ ಆಗ್ತಾ ಇರೋದು. ಅದರಲ್ಲಿ ಏನು ಬೇರೆ ಬೇರೆ ಪ್ರತಿಮೆಗಳಿಗೆ ಅಲಂಕಾರ, ಲೈಟಿಂಗ್ಸು, ಕಾರ್ಯಕ್ರಮಗಳಿಗೆ ಯಾವ ರೀತಿ ವೆಚ್ಚ ಹಾಕ್ತೀರಾ, ಅವ್ರಿಗೆ ಸರ್ಕಾರದಿಂದ ಸಂಬಳ ಕೊಟ್ಟರು ಕೂಡ, ಗೌರವಧನ ಕೊಟ್ಟರು ಕೂಡ, ತಾವು ಕೂಡ ಒಂದು ಮಾನವೀಯತೆಯನ್ನು ಮೆರೆದು ಅವರಿಗೆ ಒಂದು ಕಾಯಂ ನೌಕರಿಗೆ ಹತ್ತು ಸಾವಿರ ಮತ್ತು ಹೊರಗುತ್ತಿಗೆ ನೌಕರಿಗೆ ಇಪ್ಪಿಪ್ಪತ್ತು ಸಾವಿರ ರೂಪಾಯಿ ಹಣವನ್ನು ಕೊಡುವ ಮುಖಾಂತರ ಅವ್ರನ್ನೂ ಕೂಡ ಉತ್ತೇಜನಗೊಳಿಸ್ಬೇಕು ಮತ್ತು ಅವರಿಗೆ ಸಹಕಾರ ಆಗಬೇಕು ಅಂತ ಹೇಳ್ಬಿಟ್ಟು ಕಮಿಟಿಯಲ್ಲಿ ಕರುನಾಡ ವಿಜಯ ಸೇನೆ ವಿನಂತಿಸುತ್ತೆ.
ಬನ್ನಿ.